ದೋಸ್ತ, ನಿನಗೆ ಬೈಯೋರು, ನಿನ್ನ ದ್ವೇಷಿಸೋರು, ನಿನ್ನ ಕೆಟ್ಟ ಬಯಸೋರು ಒಂದ್ ಕಡೆ ಇದ್ರೆ,
ನೀ ನನ್ನ ಕಡೆ ಇರ್ತೀಯಲ್ಲ?
ಇಲ್ಲ ನಾನು ಅವ್ರ ಕಡೆ ಇರ್ತೀನಿ.
ಏನಂದಣ್ಣ?
ಮಜಾಕ್ ಮಾಡಿ ನೋಲೆ. Kunyya, ನಿನಗೆ ಲವರ್ ಅದಾಳೇನ?
ಅದಾಳೇನ? ಎಷ್ಟು ಮಂದಿ ಅದಾರ ಕೇಳು.
ಅಪ್ಪು, ಎಷ್ಟು ಮಂದಿ ಅದಾರೋ?
ಒಬ್ರು ಇಲ್ಲ.
ನಿಮ್ಮಂಥವ್ರು ಯಾಕೆ ಬದುಕ್ತಿರೋ ಇನ್ನ?
ನಿನ್ನೆ ನಿನ್ನ ಲವರ್ಗೆ ನಂಬರ್ ಕೊಟ್ಟಿನಿ, ಆಕೆ ಫೋನ್ ಮಾಡ್ತೀನಿ ಅಂದಾಳ, ಅಲ್ಲಿ ತನಕ ಬದುಕ್ತೀನಿ. ಬಾಬಾ, ನನ್ನ ಮದುವೆ ಲವ್ ಮ್ಯಾರೇಜ್ ಆಗತ್ತಾ ಏನ ಮನೆಯವ್ರು ಮಾಡಿದ ಮ್ಯಾರೇಜ್ ಆಗತ್ರಿ?
5 ರೂಪಾಯಿ ಕಾಯಿನ್ ಕೊಡು. ಚಿತ್ತ ಬಿತ್ತು ಅಂತಂದ್ರ ಲವ್ ಮ್ಯಾರೇಜ್ ಆಗತ್ತೆ, ತಪ್ಪು ಬಿತ್ತು ಅಂದ್ರ ಅರೇಂಜ್ ಮ್ಯಾರೇಜ್ ಆಗತ್ತೆ. ಇದು ತಗೋ ರೊಕ್ಕ, ಹಾಲ್ನಾಗ ವಿಷ ಹಾಕೊಂಡು ಕುಡಿದು ಮಲ್ಕೊಂಡ್ಬಿಡು. ಎಲ್ಲರೇ ತಿರ್ಗಾಕ್ ಹೋಗ್ಬೇಕಂದ್ರ ಕಿಶೆದಾಗ 1 ರೂಪಾಯಿ ಇಲ್ಲ.
ಅಣ್ಣ, ನಾ 1 ರೂಪಾಯಿ ಇರ್ಲಾರ್ದೆ ತಿರುಗುತ್ತೀನಿ ನೋಡೋಣ.
ಹೌದಾ? ಎಲ್ಲಿದ್ದೋ ಎಷ್ಟು ದಿನ ಅದೇ ಹಂಗ?
ಹಿಂಗ
ಎದ್ದು ಹೋದ್ರ ಪಾಡೈತಿ, ಇಲ್ಲಾಂದ್ರೆ ಚಪ್ಪಲ್ ತಗೋತೀನಿ.
ಒಂದು ಹುಡುಗಿ ರಾತ್ರಿ ಮೆಸೇಜ್ ಮಾಡಿದಳು.
ಏ ಕರೆನೆ?
ಹಾ ಖರೇನೆ.
ಏನಂದ್ಲು?
You are looking handsome ಅಂತ, ನಾ ಭಾಳ ಚಂದ ಕಾಣಕತ್ತಿದ್ದಂತೆ.
ಮತ್ತ ಮುಂಜ ವಜ್ಜಿಡಿಸಿರ್ಬೇಕು ನೀ.
ಅವಾಕೆ ಬ್ಲಾಕ್ ಮಾಡಿ ಹೋಗೋದ್ಬಿಟ್ಟಿನಿ.
ತೆಲಿಗಿಲಿ ಕೆಟ್ಟದ ನಿಂದು, ಬುದ್ಧಿಯಲ್ಲಿ ಇಟ್ಟಿದ್ ನಿಂದು, ಯಾಕೆ ಬ್ಲಾಕ್ ಮಾಡಿದಿಲ್ಲ?
ಅಣ್ಣ, ಮಜಾಕ್ ಮಾಡ್ಲಿಕ್ಕೂ ಒಂದು ಲಿಮಿಟ್ ಇರುತ್ತಣ್ಣ.
Kunyya, ಐಫೋನ್ ತಗೋಬೇಕಾಗಿತ್ತು.
2 ಲಕ್ಷ ಎಲ್ಲಿಂದ ತರ್ತಿ?
ನನಗೆ ನಾನೇ ಯಾರಿಗಾದ್ರೂ ಮಾರ್ಕೊಂಡು ಬಿಡ್ತೀನಿ, ಆದ್ರ ಐಫೋನ್ ತರ್ಲಾರೆ ಬಿಡಂಗಿಲ್ಲ.
ಆದ್ರೂ 1,99,000 ಎಲ್ಲಿಂದ ತರ್ತಿಪ್ಪ?
Edd hogtiy en chappal tagolli.
ಡಾಕ್ಟರ್ ಸಾಹೇಬ್ರೆ,
ಹಾ ಹೇಳಿ, ಏನಾಯ್ತು?
ರಾತ್ರಿ ಕಡ್ಲಿ ತಿಂದಿನ್ರಿ, ನೋಡ್ರಲ್ಲ ಹೆಂಗ ತಿಂದಿನ ಹಂಗೆ ಹೊರಗೆ ಬಂದವು. ಡಾಕ್ಟರ್, ಅದು ಕುಡಿಬೇಡ್ರಿ, ಅದು ಕುಡಿಬೇಡ್ರಿ,
ಇದ್ರಾಗ ಏನಿತ್ತು?
ಇದ್ರೊಳಗೆ ಯೂರಿನ್ ತಂದಿನ್ರಿ, ಇವೇ ಚೆಕ್ ಮಾಡಾಕ.
ಬಾಬಾಜಿ ನಮಸ್ಕಾರ ರೀ. ಭಾಳ ನಂಬ್ಕೊಂಡು ಬಂದೀನ್ರಿ ನಿಮ್ಮ ಹಂತ್ಯಕ್ಕ.
ಬಾ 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 ಕುಂಡ್ರು, ಏನು ಸಮಸ್ಯೆ ಐತಿ?
ಬಾಬಾಜಿ, ಮಕ್ಕಳ ಆಗವಲ್ಲವ್ರಿ ನನಗ.
ಹಾ, ಠೀಕ್ ಐತಿ. ಮದುವೆ ಆಗಿ ಎಷ್ಟು ವರ್ಷ ಆಯ್ತು?
ಮದ್ವಿನೇ ಆಗಿಲ್ರಿ ಇನ್ನ.
ಎದ್ದು ಹೋಗ್ತೀಯೋ ಅಥವಾ ಚಪ್ಪಲ್ ತಗೊಳ್ಳು?
ಅಣ್ಣ, ಇವತ್ತು ಸೊಳ್ಳಿಗೆ ಏಪ್ರಿಲ್ ಫುಲ್ ಮಾಡಿನಣ್ಣ.
ಹಾ, ಅದಂಗೋ ಹೇಳು.
ಹಾ, ಮತ್ತ ಸೊಳ್ಳಿ ಇರೋ ಒಂದು ರೂಮ್ನಾಗ ಹಾಸಿಗೆ ಹಾಸಿನಿ, ಮತ್ತೊಂದು ರೂಮ್ನಾಗ ಹೋಗಿ ಮಲ್ಕೊಂಡಿನಿ.
ಗಂಡು ಗಬ್ರು ಇದು ನೋಡಲ್ಲ ನೀ.
Thanks ಅಣ್ಣ.
ಎದ್ದು ನಡೀಲಿಂದ.
ಅಣ್ಣ ಅಣ್ಣ
ಬೊಗಳು ಹೇಳು ಹೊಯ್ಕೋ.
ಅಣ್ಣ, ನಾ ಇವತ್ತು ಜಳಕ ಮಾಡು ನೀರಿಗೆ ಏಪ್ರಿಲ್ ಫುಲ್ ಮಾಡಿನಣ್ಣ.
ಅದ್ಯಾಂಗೋ?
ನೀರ ಫುಲ್ ಕಾಯ್ಸಿನಿ, ಜಳಕನೇ ಮಾಡಲಿಲ್ಲ.
ಎದ್ದು ಹೋಗ್ತೇನೆ, ಚಪ್ಪಲ್ ತಗೊಳ್ಳಿ. ನೀ ನನಗೆ ರಿಜೆಕ್ಟ್ ಮಾಡಿ ಹೋಗಿದೀ ಅಂತ ಭಾಳ ಸೊಕ್ಕಿಲೆ ಮೆರಿಬೇಡ. ಆದ್ರೆ ನಿನಗೆ ಗೊತ್ತೈತಿ ಇಲ್ಲ ಅಂತ ನನಗೆ ಗೊತ್ತಿಲ್ಲ. ನಿಮ್ಮಂಥವ್ರು 100 ಹುಡುಗ್ಯಾರ ರಿಜೆಕ್ಟ್ ಮಾಡೋಗ್ಯಾರ ನನಗೆ.
ಅಣ್ಣ, 30ರಿಂದ 40 ಹುಡುಗರಿದ್ರು ಕಾಲೇಜಿನಾಗ. ಆದರೂ ಕಾವೇರಿ ಬಂದು ನನಗೆ ಕೇಳಿದಳು,
ಅಲ್ಲ, ಏನಂತ ಕೇಳಿದಳು?
ನಿಮ್ಮ ಮನ್ಯಾಗ ಅಕ್ಕ ತಂಗಿಯರು ಅದಾರ ಇಲ್ಲ ಅಂತೇಳಿ. ಅಣ್ಣ, ಟೂತ್ಪೇಸ್ಟ ಮೊದಲಿನ ಥರ ಟೇಸ್ಟೇ ಬರ್ಲಾಗ್ಯಾವ ನೋಡೋಣ.
ಯಾಕೆ, ಏನಾಗ್ಯದ?
ಯಾಕೋಪ್ಪ ಗೊತ್ತಿಲ್ಲ, ಇವತ್ತೇ ಒಂಥರ ಹತ್ಲಕತ್ತದ.
ಏ, ಮುಂಜಾನೆ ನಿನ್ನ ಬ್ರಷ್ ಕೈ ಜಾರ ಟಾಯ್ಲೆಟ್ನಾಗ ಬಿದ್ದಿತ್ತು, ತೊಳ್ಕೊಂಡು ತಿಕ್ಕಿಲ್ಲ ಎನ್ನಿ. ಬೆಳಿಗ್ಗೆ 11:40. ಇದು ಟಿಂಗ್ ಬಾಸ್ ಬಸು ಹಿರೇಮಠ ಅವರೇ.
Bus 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 bus.
ನೀವು ಈ ಮನೆಯಲ್ಲಿ ಬೆಳಗ್ಗೆಯಿಂದ ಇಲ್ಲಿಯವರೆಗೂ ಏನು ಮಾಡುತ್ತೀರಿ?
ಸರ ಮುಂಜಾನೆ ಎದ್ದೇನ್ರಿ, ಎದ್ದ ಬಳಕ ಉಚ್ಚಿ ಬಂದಿದ್ದೀವಿ ರೀ. ಭಾಳ ದಟ್ಟ ಉಚ್ಚಿ ಬಂದಿದ್ವಿ ರೀ. ಹೊಯ್ಯಾಕ ಹೋಗಿ ನೋಡ್ರಿ, ಒಂದೇ ಹೊಡೆತನಾಗ ಎರಡು ಕೆಲಸ ಮಾಡಿದೆ ರೀ ನಾ. ಅಲ್ಲೇ ಟಾಯ್ಲೆಟು ಮಾಡಿದೆ ರೀ, ಅದನ್ನು ಮಾಡಿಬಿಟ್ಟೆ ರೀ. ಆಮೇಲೆ ಮುಂದೆ ಹಲ್ಲು ತೊಳ್ಕೊಂಡು ಜಳಕ ಮಾಡಿ ಟಿಫನ್ ಮಾಡಿದ್ದೇನೆ ರೀ ಸರ. ನಿದ್ದೆ ಬರಾಕತ್ತಿತ್ತು ರೀ, ಅಷ್ಟರೊಳಗೆ ನಿಮ್ಮದು ಎದ್ದಿತ್ತಲ್ರಿ.
ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗಾಗಿ. ಬೆಳಿಗ್ಗೆ 11.